ಮತ್ತು
ಇಲ್ಲಿ ಏನಾರ ಫೋಟೋ ಭಾರಿ ಬರ್ತಾವ ನೋಡಮ್ ಬಾರೋ. ಸರಿಯಾಗದ, ಮಸ್ತ್ ಅದ. ಏನು ಐಡಿ Pandu jamadar. ನಮ್ದು ಉತ್ತರ ಕರ್ನಾಟಕ. ಇಲ್ಲೇ ನಂದಿ ಹಿಲ್ಸ್ ಯಾವ್ದದು?
ಗಂಗೆ, ಅಂತರ್ಗಂಗೆ.
ಇಲ್ಲೇ ಅಂತರ್ಗಂಗೆ ಬೆಟ್ಟದ ಗಾಯ್ಸ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಯಾರು ಮಾತಾಡೋಕೆ ಸಿಟಿಲಿಂದ ನನಗೆ ಇನ್ಸ್ಟಾ ಫೇಮಸ್ ಅರ ನಡಿ ಓಯ್, ನಮ್ಗೆ ಅಂಥವ್ರೇ ಬೇಕು ನಡಿ.
ಹಾಂ,
ಗಾಯ್ಸ್, ಅಲ್ಲೊಂದು ಹುಡುಗಿ ಹೇಳ ಅಂತ ಅದಿ ಪಾರ್ವತಮ್ಮ.
ಅರವತ್ತಮ್ಮ ಹೊರಗೆ ಬರಲ್ಲ.
ಹ್ಞೂ ಸೊ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಸಮಾಧಿ ಬಂದೇವ್ರಿ. ಹಳಪುರ್ ಮನೆ ನಡ್ದೇವಿ. ಒಬ್ಬರು ಸ್ಪೆಷಲ್ ಗೆಸ್ಟಿಗೆ ತೋರಿಸ್ತೇನೆ ನಿಂದ್ರ ನಿಮಗೆ. ಗಾಯ್ಸ್, ಹಾಂ, ಏನ ಫುಲ್ ಎಕ್ಸೈಟ್ಮೆಂಟ್ ಇದ್ದಿನ, ಯಾಕಂದ್ರೆ ಭಾಳ ಭಾಳ ದಿನ ಬಾದ್ ಹೊಂಟೀನಿ. ಹಾಂ ಗಾಯ್ಸ್, ಇಲ್ಲಿ ಸರ್ ಬಲ್ ಬಂದು ವಾಪಸ್ ಹೋಗೋ ಟೈಮಿಗೆ ಭಾಳ ಕಷ್ಟ ಆಯ್ತು ರೀ, ಹೋಲಕ್ಕೆ ಮನಸ್ಸಾಗಲ್ಲ. ಅದು ಏನೋ ರೀ ಒಂದು ಅಟ್ಯಾಚ್ಮೆಂಟ್ ಅದ ಆ ರೀತಿ. ಮತ್ತೆ ಸಿಗಲ್ಲ
ಇದೇನ
ಇದು ಬಿಡಬೇಕಂತ. ಸೊ ಹಿಂದಿದ್ದವ್ರು ಭೀ ಹೆಲ್ಮೆಟ್ ಹಾಕೊಂಬಲ್ದವ್ರು ಫೈನ್ ಹೊಡಿತಾರಂತ. ನಿಂದು ಆಡಿಟಿಂಗ್ದು ಹೇಳ್ಕೊಡ್ತಿ ಗೊತ್ತಿದ್ರಾಗ? ಹಾಂ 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 ಸೊ ಒಂದು ಆಡಿಟಿಂಗ್ ಕೆಲಸ ರೀ.
ಹೇಳ್ಕೊಡ್ತೀನಿ, ಹೇಳೋದೇನೇ ಇಲ್ಲ ಅದ್ರಾಗ.
ಸೊ ಯಾವ ರೀತಿ ಇದೆ ಅಂತ ನೋಡಮ್ಮಿ. ಆ ಮ್ಯಾಪ್ ಹೇಳ್ಬೇಕು ರೀ, ಮಾ ಗಾಡಿ ಹೊಡಿತಾನ. ಹಾಂ, ಏನಿಲ್ಲ ರೀ, ಗಾಳಪ್ಪ ಸರಿ ಪೂರ ಒಣ ಬೆಂಗಳೂರು ಓಡಾಡೋದೆ. ಗಾಯ್ಸ್, ಹೆಲ್ಮೆಟ್ ಹಾಕೊಂಡು ಹಾಕೊಂಡು ಪೂರ ನೆತ್ತಿ ನೀರು ಬೀಳತ್ತಪ್ಪ. ಗಾಯ್ಸ್, ಫಸ್ಟ್ ಲೊಕೇಶನ್ಗೆ ಬಂದೀನಿ ರೀ. ನೋಡಮ್ರಿ ಗಾಳಪ್ಪಂದು ಆಡಿಟಿಂಗ್ ಕೆಲಸ ಹೆಂಗಿರ್ತದ. ಸೊ ಈ ರೀತಿ ಶಾಪ್ ವಿಸಿಟ್ ಕೊಟ್ಟು ಆ ಐಟಮ್ ಏನಿರ್ತದ ಅದು ಫೋಟೋ ಹೊಡಿತಾನ, ಕೊಟ್ಟೆಲ್ಲ ಬರೀತಾನ, ಅವ್ರದ್ದೇನೋ ಸಿಗ್ನೇಚರ್ ಮಾಡ್ಕೋತಾನ. ಇಷ್ಟೇ ರೀ ಅವ್ರದ್ದು. ಓಕೆ, ಮುಗೀತು. ಸೊ ಗಾಯ್ಸ್ ನೋಡ್ರಿ, ಇಷ್ಟೇ ಇವ್ರದ್ದು ಕೆಲಸ. ಈಗ ಇವನ್ ಸರಿ ಸ್ವಲ್ಪ ಗುಲ್ಬರ್ಗ ಓಡಾಡ್ತೀನಿ, ಏನೇನು ಸಾರಿ ಗುಲ್ಬರ್ಗ ಬೆಂಗಳೂರು ಓಡಾಡ್ತೀನಿ. ಏನಾರ ಮೇನ್ ಪ್ಲೇಸಸ್ ಇದ್ರೆ ಅವಕ್ಕೆ ವಿಸಿಟ್ ಕೊಡ್ತೀನಿ. ಇರ್ತಾರೆ ನೋಡ್ರಿ, ಇವ್ರಿಗೆ ಏನು ಕಷ್ಟ ಅಂಬದೇ ಗೊತ್ತಿರಲ್ಲ. ಗಾಳಪ್ಪನ ಮ್ಯಾಪ್ ನೋಡ್ರಿ ಇದು. ಪ್ಲ್ಯಾನಿಂಗ್ ಯಾಕಡೆ ಕಡೆ ಹೋಗ್ಬೇಕು, ಯಾವ ಏರಿಯಾದಾಗ ಏಸವ, ಹಿಂಗೆ ಹಿಂಗೆ ಮಾಡ್ಕೊಂಡು ಹೋತಾನ. ಒಂದು ತಲೆ ಅಂತಿದು. ನನಗೆ ಹೆಲ್ಮೆಟ್ ಹಾಕೊಂಡು ಹಾಕೊಂಡು ಸಾಕಲ್ಲದ ರೀ. ಸುತ್ತಾಡಿ ಸುತ್ತಾಡಿ ಒಂದು ಸ್ವಲ್ಪ ಟೈರ್ಡ್ ಆಗ್ಯದ. ಏನು ಏ ಕೋಲ್ಡ್ ಬೇಡ, ಚಲೋ ದೊಡ್ಡ ಗ್ಲಾಸ್.
ಕೊಡ್ಲಾ?
ಈಗ ನೀನು ಕೆಲಸ ಮಾಡ್ಕೋತ ಮಾಡ್ಕೋತ ಯಾವ ಯಾವ ಪ್ಲೇಸ್ ನೋಡ್ಬೋದು? ಹಾಂ ಹಾಂ ಹಾಂ
iskcontemple, ಓರಿಯನ್ ಮಾಲು ಮತ್ತು ವಿಧಾನಸೌಧ ನೋಡ್ಬೋದೆಲ್ಲ.
ಹಾಂ
ಖರೆ ನೋಡಮ್ ಏಟ್ ಆಗ್ತದ ಅಟ್ ನೋಡಂಬ.
ಹಾಂ ठीक.
ಲಾಲ್ಬಾಗ್ನು ನೋಡ್ಬೋದು ಖರೆ.
ಲಾಲ್ಬಾಗ್ ಘಾಳಪ್ಪನ ಲಾಸ್ಟ್ ಲೊಕೇಶನ್ ರೀ ಇದು. ಸೊ ಘಾಳಪ್ಪಂದು ಈಗ ವರ್ಕ್ ಮುಗೀತು. ಎಷ್ಟು ಒನ್ ಎಷ್ಟಾಗ ಟೈಮ್ ಎಷ್ಟಾಗ್ಯದ?
ಹನ್ನೆರಡು ಮೂವತ್ತೆರಡು.
ಹನ್ನೆರಡು ಮೂವತ್ತೆರಡು ಒಂದು ವರ್ಕ್ ಕಂಪ್ಲೀಟ್ ಮಾಡಕ್ಕೆ ಗೊತ್ತಿಂದು. ಈಗ ನೆ ಹ್ಞೂ ಇರ್ರಿ, ಹಾಗೆ ನೋಡ್ಕೊತಾರ ನೋಡೋರು.
ಏಟಕ್ಕೆ ಹತ್ತಕ್ಕೆ ಚಾಲೂ ಮಾಡೀವಲ್ಲ.
ಹ್ಞೂ ಇಲ್ಲಿ ಏನಾರ ಫೋಟೋ ಭಾರಿ ಬರ್ತಾವ ನೋಡಮ್ ಬಾರೋ. ಹೊಡೆಯರ್ ಯಾರು? ಸರಿಯಾಗದ, ಮಸ್ತ್ ಅದ.
ಕುಂತೈ ತೆಗಿಲಕ.
ಹ್ಞೂ ನಿಂದ್ರ. ಏ ಇದು ಭಾರಿ ಬರ್ತದ ಬಾ ಇಲ್ಲಿ. Thanks bro photo ಸಲುವಾಗಿ. ಹ್ಞೂ
ಬ್ಲಾಗ್ ಮಾಡಿ.
ಹಾಂ, Pandu jamadar, ನಮ್ದು ಉತ್ತರ ಕರ್ನಾಟಕ.
ಏನ್ ಐಡಿ? ಹೌದಾ? ಹೇಳಿ.
ಪಾಂಡು
Pandu jamadar jamadar.
Pandu
ಜಮಾದಾರ್.
ಜಾನ್.
ಹಾಂ,
ಹ್ಮ್ ಅದು
ಇನ್ಸ್ಟಾದಲ್ಲಿದ್ದೆ. ಹ್ಞೂ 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 ಮತ್ತೆ ನಿಂದ್ರಪ್ಪ, ಫೋಟೋ ಹೆಂಗೆ ಹೊಡ್ಕೊಡಾರ ರೋಡ ನಿಂದ್ರ ಮತ್ತೆ ಇನ್ನೊಬ್ರಿಗೆ ಹತ್ತಿ ಹಿಡಿಯಮ್.
ಯೂಟ್ಯೂಬ್ ಇದೆ. Thanks bro.
ಗೈಸ್, ನಾಲ್ಕೈದು ಮಂದಿ ಕೈಲಿ ಚೇಂಜ್ ಮಾಡ್ಕೊಂಡೆ ಫೋಟೋ ಆ ರೀತಿ ನಮಗೆ ಬೀಳತ್ತಿಲ್ಲ.
ಮಸ್ತ್ ಕಾಣ್ತದ ನೈಟ್ ವ್ಯೂ. ಅಲ್ಲಿ ಕುಂತ ಅಲ್ಲಿ ಪೂರಾ ಜಾಗ ಅದ.
ಹ್ಞೂ
ದೀಪಾವಳಿ ಸಲಿನೆಲ್ಲ ಅರೇಂಜ್ಮೆಂಟ್ ಮಾಡ್ಯಾರ ನೋಡ್. ಎಲ್ಲ ದೀಪಾವಳಿ ತುಂಬ ಹೋಗಿರ್ತಾರ ಮತ್ತೆ.
ಹ್ಞೂ ಇಲ್ಲೇ ಇದ್ರೆ ಐತಿ ತೊಡಗತ್ತು. ಆಯ್ತು ಬಾ, ಇದು ಭಾರಿ ಐತಿ. ಇವು ವೈನೇ ಡೇಂಜರು ಹಾಕಮೇನು ಒಂದೊಂದು. ಹಾಂ,
ಬಟ್ ಒಂದು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಒಂದು ಡಿಫ್ರೆನ್ಸ್ ಅಂತ ಹೇಳಿದ್ರೆ.
ಆ್ಯಕ್ಷನ್ ಇಕ್ಕೆ ನೋಡ್ರಿ ಕಾಂತಾರ. ಈಗ ಎಂಟ್ರಿ ಹೊಡೆಮಿ
ಹುಡುಗಿ ಆಕಿಂದ ಒಂದು ಇನ್ಸ್ಟಾಗ್ರಾಮ್ ಐಡಿ ಅದ, ಏನದನೋ.
ಹರ ಇನ್ಸ್ಟಾ ಫೇಮಸ್ ಹರ ನಡಿ ಓಯ್, ನಮ್ಗೆ ಅಂಥವ್ರೇ ಬೇಕು ನಡಿ.
ಹಾ ಹಾ ಆಯ್
ಗಾಯ್ಸ್, ಅಲ್ಲೊಂದು ಹುಡುಗಿ ಹೇಳ ಅಂತ ಭಾಳ ಫೇಮಸ್ ಅಳ ಅಂತ ಇನ್ಸ್ಟಾದಾಗ. ನಡಿಯೋ ಮಾತಾಡ್ಸ ನೋಡಿ ನಾ. ಈಗ ನಾ ಇನ್ಸ್ಟಾದಾಗ ಇದ್ದವರು ನಮಗೆ ಕ್ಲೋಸ್ ಇರ್ತಾರೆ ಅಂದ್ರೆ.
ಏ ಆ ಹುಡುಗಿ ಅಂತವ್ರ ಬಲ್ಲೆಲ್ಲ ಹೊಲಕ್ ನಂಗೆ ಆಗಲ್ಲ.
ಹಾಂ, ನನಗೆ ಮನಸ್ಸತ್ತ ಬಾಗೊಂಬ. ಇನ್ನು ಇಲ್ಲಿಂದ ಭಾರಿ ಬರ್ತಾಳ ಗಾಳಪ್ಪ. ನಾವು ಎಷ್ಟೋ ಜನಗಳ ಕೈಲಿ ಫೋಟೋ ತಗೊಳತ್ತೆ, ಬಟ್ ಒಟ್ಟು ಅನ್ಸಕ್ಸಸ್ ಅಲ್ಲತ್ತದ. ಒಬ್ಬರು ಕರೆಕ್ಟ್ ಹೊಡ್ಲತ್ತಿಲ್ಲ ಫೋಟೋ. ನಮಗೆ ಯಾವ ರೀತಿ ವ್ಯೂಸ್ ಬೇಕಾದ ಆ ರೀತಿ ಸಿಗಲ್ದೆ ಒಟ್ಟು. ಥೋಡೆ ಮಂದಿ ನಂಗೆ ನೋಡತ್ತಾರೆ, ಹುಚ್ಚಲತ್ತವ ನಲತ್ತ ಗೊತ್ತಾಗಲ್ದು ಅಂಥವೆಲ್ಲ. ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತದ ಬ್ಲಾಗರ್ ಹಿಂಗೆ ಓದ್ ಉದ್ರಿ ಓದಾಡ್ಕೊ ಓಡಾಡ್ಕೋತಾನೆ ಮಾಡ್ತಾವಂತ. ಇವು ವೈನ್ ಕುಡ್ಲತ್ತಾರೇನು?
ಊಟ ಅದ, ವೈನ್ ಕುಡಿಯೋದೇನು ಎನಿ ಟೈಮ್ ಕುಡ್ಕೋತಾನ.
ಊಟದ ಪ್ರೈಸ್ ಏನು ಗಾಳಪ್ಪ ಇಲ್ಲಿಂದ?
ಏನಪ್ಪ ಅದ್ರ ಮ್ಯಾಗ ಡಿಪೆಂಡ್ ಊಟದ ಮ್ಯಾಗ.
ಹಾಂ,
ಶೂಟಿಂಗ್ ಅವು ನಡಿತೇವೆ ಇಲ್ಲಿ, ಯಾಕಾಗತ್ತೇನೋ ಇಲ್ಲ.
ಶೂಟಿಂಗ್ ಎನಿ ಟೈಮು.
ಹಾ, ಧಾರಾವಾಹಿ ಶೂಟಿಂಗ್ ಅವು ಇವು.
ಹಾಂ, ನನಗೆ ಟೈಮ್ ಭಾಳ ಕಮ್ಮಿ ಅದ ರೀ, ಅದಕ್ಕೆ ಇಂದ ಒಂದು ಪ್ಲೇಸ್ಗಳು ಅಡದುಡಿ ಅಡದುಡಿಲಿ ನೋಡ್ಕೊಂಡು ನಡ್ದೀನಿ. ಯಾಕೆ ನೆಕ್ಸ್ಟ್ ನಂದು ಬೆಂಗಳೂರು ವಿಸಿಟ್ ಯಾವಾಗ ಇರ್ತೋ ಗೊತ್ತಿಲ್ಲ. ಹಾಗೆ ಏನು ಸಿಕ್ಕಿವ್ ಸಿಕ್ಕಿವ್ ಬೈಕ್ ಮೇಲೆ ಒಂದು ಒಂದು ಕೆಲಸ ಭೀ ಎಡಿಟಿಂಗ್ ಮಾಡ್ದಂಗೆ ಅಲತ್ತಿತ್ತು, ಪ್ಲೇಸ್ ನೋಡ್ದಂಗೆ ಭೀ ಅಲತ್ತದ. ಗಾಯ್ಸ್, ಇಸ್ಕಾನ್ ಟೆಂಪಲಿಗೆ ಬಂದಿದ್ದೇವೆ, ಬಟ್ ಕ್ಲೋಸ್ ಆಗ್ಯದ. ನಾಲ್ಕು ಗಂಟೆಗೆ ಓಪನ್ ಆಯ್ತು ಅಂತ. ಮತ್ತು ಈಗ ನೆಕ್ಸ್ಟ್ ಪುನೀತ್ ರಾಜ್ಕುಮಾರ್ ಸಮಾಧಿ ಹೋಯ್ತೇವಿ ನೋಡಮ್. ಮತ್ತು ನಾಲ್ಕು ಗಂಟೆ ನಮ್ಮ ಟೈಮ್ ಇತ್ತಂದ್ರೆ ಮತ್ತೆ ಬರ್ತೇವೆ ಈ ಕಡೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು?
ಹ್ಯಾಂಗ ಮಾತಾಡೋಕೆ ಸಿಟಿಲಿಂದ ನನಗೆ ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ ಅವ್ರ ಎದುರು ಇರ್ಬೇಕೇನು?
ಅವಾಗ ಸ್ಟಾರ್ಟಿಂಗ್ದಾಗ ಇಟ್ಕೊಳ ಜನ ಇತ್ತು ನೋಡಿದ್ವಿ.
ಏಕ್ ಹೂವ ತಗೋ.
ನಾನೇ ಇಡ್ಬೇಕು, ನೀ ಇಡಲ್ಲ.
ಹಾಂ, ನೀವೇ ರೀ ಕರ್ಕೊಂಡು ಬಂದಿರಿ ನೀವೇ ನಮಗೆ. ಹ್ಞೂ ಸೊ ನೆಕ್ಸ್ಟ್ ಅವ್ರ ತಾಯಿ, ತಾಯಿ ಅಲ್ಲ?
ಅವ್ರ ತಾಯಿ
ಸೊ ಇದು ಅವ್ರ ತಾಯಿ ಸಮಾಧಿ, ಪಾರ್ವತಮ್ಮ.
ಪಾರ್ವತಮ್ಮ.
ಹಿಂಗೆ ಹೋದ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಭೀ ಬರ್ತದೆ ರೀ ಅಲ್ಲಿ. ಹೊಡ್ಲತ್ತಾರ ಫೋಟೋ.
ಹ್ಞೂ, ಹೊರಗೆ ಬರಲ್ಲ.
ಹ್ಞೂ
ಅಕ್ಕ ತಾಕ ಅಂತ ಇರು ಇರು ಫೋಟೋ ತೆಗಿ.
ಸೊ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಸಮಾಧಿ ಬಂದೇವ್ರಿ. ಹ್ಞೂ ಹ್ಞೂ ಆಯ್ಸ್ ಮಳೆ ಮಾಡೋ ಭೀ ಆಗ್ಯದ, ಮಳೆ ಬರೋ ಸಾಧ್ಯತೆ ಭೀ ಅದ.
ಮೂವಿಗಳ ಹೆಸರು. ಅದಕ್ಕೆ ಎಲ್ಲ ಜಲ್ದಿ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಂತದ.
ಹಾಂ, ಸೊ ಗಾಳಪ್ಪನ ಸಲ್ಯಾಕ ಆಲ್ಮೋಸ್ಟ್ ಎಲ್ಲ ಪ್ಲೇಸಸ್ ನೋಡತ್ತೀನಿ ರೀ ಗಾಯ್ಸ್.
ಅಂದ್ರೆ
ಇವ್ರು ಅಟ್ಟಿ ಉಳ್ಳತ್ತಾರ ಅಂದ್ರೆ ಇವ್ರು ಉತ್ತರ ಕರ್ನಾಟಕದವ್ರು ಇವರು.
ಗಂಡು ಬೆಳಗಾವ್ ಜಿಲ್ಲಾದಾಗ ಬೈಲಹೊಂಗಲ್ ತಾಲೂಕು ಪೈಕಿ ಸಂಗೊಳ್ಳೊಂದು ಸಣ್ಣ.
ಮೇನ್ ಎದ್ರ ಗೇಟ್ ಅದದಲ್ಲ ಅಲ್ಲಿ ನಡಿ ನೋಡ್ಕೊಂಡು ಹೋಗಮ್ ಪಾರ್ಕಿಂಗ್ ಇಲ್ಲ ಅಂದ್ರೆ. ಇದೇನಂದಿ?
ಪೂರಿ ಜಗನ್ನಾಥ್, ಪೂರಿ ಜಗನ್ನಾಥ್ ಇದು ಇದ್ರಾಗಿಲ್ಲ.
ಹಾಂ, ಈ ಲೈನ್ ನೋಡ್ರಿ, ಬೇಡಿ ಅಣ್ಣ, ನಮ್ಮ ಓನರ್ ಬಡವ, ಓನರ್ ಗಾಡಿನ ಇದು. ಇದು ಕಂಪ್ನಿ ರೀ, ಗಾಳಪ್ ವರ್ಕ್ ಮಾಡಿದ್ರಿ ಕಂಪ್ನಿ. ಗಾಳಪ್ ಯಾರ್ರಿ ಅಂತಂದ್ರೆ ಈಗ ಇವ್ರು ಗಾಡಿ ನಡ್ಸೋರೇ ರೀ. ಗಾಳಪ್ಪವ್ರ ಮನೆ ನಡ್ದೇವಿ, ಒಬ್ಬರು ಸ್ಪೆಷಲ್ ಗೆಸ್ಟಿಗೆ ತೋರಿಸ್ತೇನೆ ನಿಂದ್ರ ನಿಮಗೆ. ಇದು ಗಾಳಪ್ಪನ ದೋ ನಂಬರ್ ಕೆಲಸ ನೋಡ್ರಿ. ಇಲ್ಲಿ ಮನ್ಯಾಗ ಕುಂತೀವಿ, ಗಳಿಸ್ತಾನೆ ಏನೋ ಲ್ಯಾಪ್ಟಾಪ್ದಾಗ ಓಪನ್ ಮಾಡೋ.
ಗಳಸಲ್ಲ.
ಈಗ ಸೊ ಒಬ್ಬರು ಸ್ಪೆಷಲ್ ವ್ಯಕ್ತಿ ಸಲುವಾಗಿ ವೇಟ್ ಮಾಡ್ತೇನೆ ರೀ, ಹೊರಗೆ ಹೋಗ್ಯಾನವ, ಬರೋದು ತೋರಿಸ್ತೀನಿ ನಿಮ್ಗೆ. ಏನು ಮಾಡ್ತದ
ದಾಳಂಬ್ರಿ ತೆಗಿಬೇಕಿಲ್ಲ.
ನೋಡ್ರಿ, ಏನು ಗಾಳಪೇಟೆ ವ್ಯವಸ್ಥೆ ಮಾಡ್ತಾನೆ ನನಗೆ. ನಿನ್ನ ಸಲ್ಯಾಕ ಓಡ್ ದೂರಿಂದ ಬಂದೀನಿ, ಅಳತಿ. ಹಾಂ,
ಟಾಟಾ ಮಾಡು.
ಬಾಯ್
ಹಾ,
ಗಾಯ್ಸ್. ಹೇಳೋದಲ್ಲ, ಸ್ಪೆಷಲ್ ಗೆಸ್ಟ್ ಈಗ ಇವ್ರ ಸಲ್ಯಾಕ ಸಾ ಪೂರಾ ಅಲ್ಲಿಂದ ಇಲ್ಲಿ ಬಂದೀನಿ. ಇವ್ರು ನನಗೆ ಹೊಡೆಯಲಾಗ್ಯಾರ. ಇವ್ರು ಸಣ್ಣ ಎಲ್ಲ ಎತ್ಕೊಂಡು ಓಡಾಡ್ಸಿದ್ದು ಇದ್ದೀನಿ.
ನಿನ್ನ ನಿಂಗೆ ಫುಲ್ ಶಾಕ್ ಆಗ್ಯಾನ ನಿಂಗೆ ನೋಡಿ.
ಹ್ಞೂ ಇನಿ ಬಿಡಾಕಿ. ಹಾಂ, ಈಗಡ್ತಾ ವೆರಿ ಗುಡ್. ಹ್ಞೂ
ಕೊಡು.
ಅಂದ್ರೆ ಎಣ್ಣೆ ಇದು ಮಾಡ್ತಾನೇನೋ.
ಇಲ್ಲ, ನಡೀತದ, ಏನು ನಡೀತದ ಒಟ್ಟೇನಿಲ್ಲ. ಹೋಲೇವಿ, ಬಾಯ್ ಮಾ, ಬಾಯ್ ಮಾ, ಕ್ಯಾಮ್ರಕ್ಕೆ ಮಾಡು. ಬಾಯ್ ಬಾಯ್. ಆರಾಮಣ್ಣ? ಆರಾಮ. ಹ್ಞೂ ಐಸ್ ಇವ್ರಿಗೆ ಹಳಪರ ಅಣ್ಣವ್ರು, ಇವ್ರ ಅಣ್ಣವ್ರು. ಸುಮ್ಮನೆ ಕೋಲಾರ ನಡ್ದೇವಣ್ಣ, ಹಂಗೆ ಹಾಂ ಭೇಟಿಯಾಗಿ ಹೋಗ್ಬೇಕಂತ ಬಂದೀನಿ. ಹಾಂ, ಇಬ್ಬರು ನಡ್ದೆ. ನೈಟ್ ಜರ್ನಿ ಮಾಡತ್ತೇವಿ ನಾಗರಾಜ್ ಸರ್ ಬಲ್ಲಿ. ಸೊ ಸ್ವಲ್ಪ ಚಳಿಗ್ಲತ್ತಾವ ಇಲ್ಲೆಲ್ಲ, ಒಂದು ಟೈಪ್ ಕಾಡು ಪ್ರದೇಶ ಅದ. ಚಳಿ ಬೇಕಾ ಗಾಯ್ಸ್? ಜರ್ನಿ ಎರಡು ಗಂಟೆ ಜರ್ನಿ ಆಯಿತು. ಟೈಮ್ ಒಂಬತ್ತು ಗಂಟೆ, ಎಷ್ಟು ಒಂಬತ್ತು ಒಂಬತ್ತು ಗಂಟೆ ಆಗ್ಯದ. ನಾವು ಈಗ ಬೇತ್ಮಂಗ್ಲಾಗ ಬಂದೇವಿ. ಬಟ್ ಸರ್ದು ಊರು ಭಾಳ ಕನ್ಫ್ಯೂಸ್ ಅಲ್ಲತ್ತದ. ಮೊದಲೇ ಕಡೆ ತಂಪಾಗಿ ವಾತಾವರಣ ಇರ್ತದೆ ರೀ, ಅದ್ರ ಬೇರೆ ಮಳೆ ಭಾಳ ಬಿದ್ದದ, ಗಾಡಿ ನಡ್ಸ್ಕೊಳಕ್ ಚಳಿ ಬೇಕಾಗ್ತವ. ಗೈಸ್ ಗೈಸ್ ಫೈನಲಿ ನಾವು ಬಂದೇವಿ.
ಎಲ್ಲ ಮಾಡಿದ್ದೆ.
ಹಾಂ ರೀ ಸರ್.
ಅಲ್ಲಿ ನದಿ ಹತ್ರ ಸೂಪರ್ ಆಗಿರ್ತದೆ.
ಏನು ರೀ ಸರ್, ಎಷ್ಟು ತುಂಬ್ಯಾವ ನೀರಲ್ಲಿ, ಪರೇಶಾನ್ ಅದ. ಅದೇ ಹಾಕಿರ ನಂಗೆ ವಿಡಿಯೋ ನೀವು?
ಹ್ಮ್.
ಏಲಕ್ಕಿ ಬಾಳಿಕೆ ಅಂತಾರೆ ರೀ, ಭಾರಿ ಸ್ವೀಟ್ ಇರ್ತಾವೆ. ಸೊ ನಮ್ಗೆ ಇದು ಇಷ್ಟ ಆಯ್ತು, ಇದು ತೊಗೊಂಡೇವಿ. ಸೊ ಈಗ ನೆಕ್ಸ್ಟ್ ಊರಾಗಿನ ಶಾಲೆಗೆ ಹೋಯ್ತಾವ್ರಿ. ಸ್ವಲ್ಪ ಫುಲ್ ಎಕ್ಸೈಟ್ಮೆಂಟ್ ಇದ್ದಿನ, ಯಾಕಂದ್ರೆ ಭಾಳ ಭಾಳ ದಿನ ಬಾದ್ ಹೊಂಟೀನಿ. ಹುಡುಗರು ರಿಯಾಕ್ಷನ್ಗಳು ಭೀ ನೋಡಮ್ಮ ಹೆಂಗ್ಯಾವ. ಗಾಯ್ಸ್, ಈ ಊರಲ್ಲಿ ಎಂಟ್ರಿ ಹೊಡಿತಾ ಇದ್ದೀನಿ. ಅಡುಗೆ ಮಾಡೋದು. ಹಾಂ, ಆರಾಮ. ಏಯ್ ಭಾವನಾ.
ಹೊರಗೆ ಓಡ್ ಹೊಂಟವಲ್ಲ.
ಹೋಗಂಬ. ಏಯ್ ಶ್ಯಾಮು, ಹೆಂಗೆ?
ಏನ್ ಸರ್, ಚೆನ್ನಾಗಿದ್ದೀರಾ ಸರ್?
ಹಾಂ ಹಾಂ ಶಿವ ಸರ್ ಊರಲ್ಲಿ ಇವ್ರು ಶಿವ ಸರ್ ಬದ್ಲಿ ಇವ್ರಿಗೆ ಕರ್ಕೊಂಬಂದೀನಿ.
ಶಿವ ಸರ್, ಡ್ಯಾನ್ಸ್ ಅಲ್ಲಿ ಕೊಡಕ್ಕೆ ಸರ್.
ಹ್ಞೂ
ನಾಗರಾಜ್ ಸರ್.
ಹಾಂ, ಶಿವ ಸರ್ ಬರಲ್ಲ. ಹಾಂ ಹಾಂ, ಇವ ಹೆಂಗಾಗಿ ನೋಡ್ರಿ ಶ್ಯಾಮು, ಹೆಂಗಾಗಿ ನೋಡ್ರಿ, ಎಷ್ಟು ದೊಡ್ಡ ಆಗ್ಯಾನೀಗ.
ಬೆಂಗಳೂರಲ್ಲಿದ್ದಾರೆ.
ಇವನಿಗೆ ಇಂಟ್ರೆಸ್ಟ್ ಪಾಪ ವಿಡಿಯೋ
ಸರಿ.
ಬರೋದೇ ಮತ್ತೆ ನಾಳೆ. ಸರ್, ನಿಮ್ಮ ವಿಡಿಯೋ ನೋಡ್ರಿ ನಾ ಇವತ್ತು ನೈಟಲ್ಲಿ ವಿಡಿಯೋ ನೋಡಿ ಅಂತ. ಏನು
ಬಿಸ್ನೆಸ್ ಅಂದ್ರೆ ಒಂದೊಂದು ಫಸ್ಟ್ ನೀ ನೋಡಿದ್ರೆ ನಮ್ದು ವೈಟ್ ನೋಡಿ.
ಪೂರ ಸ್ಟೋರೇಜ್ ತುಂಬ್ತೇನೆ.
ಸ್ಕೂಲ್ ಪ್ರಾಪರ್ಟಿ ಇದು ಹಾಳು ಮಾಡ್ತೀನಿ. ಸ್ಕೂಲಲ್ಲಿ ಸರ್ ಮೆಕ್ಕೆಜೋಳ ಭೀ ಬೆಳೆದಾರ. ಆಗ್ಯಾವ್ರಿ ಸೌತೆಕಾಯಿ, ಕುಂಬಳಕಾಯಿ ರೀ ಇದು, ಕುಂಬಳಕಾಯಿ ಹತ್ತಿತ್ತು ಸುಟ್ಟು ಮಸ್ತ್ ಆಗ್ಯಾದಲ್ಲ ಸರ್ ಒಂದೇ ಗಿಡ.
ಹ್ಞೂ, ಇವೆಲ್ಲ ಕಡೆ ಆಗ್ಯಾವ, ಅಲ್ಲ ಇವ ಅಲ್ಲ ಇವ.
ಹಾಂ ಹಾಂ ರೀ ಚಲ್ ಜಲ್ ತೆಂಬಮ್ ಓಕೆ ಬರ್ರಿ. ಇಲ್ಲಿ ನೋಡ್ರಿ ಗಾಯ್ಸ್, ಈಗ ನಮ್ಮ ಸರ್ ನೋಡ್ರಿ ಈರುಳ್ಳಿ ಬೆಳೆದಾರ ಇಲ್ಲಿ. ನಮ್ಮ ಮಗ ಏನಿಲ್ಲ ಗಾಯ್ಸ್, ಗಾಡಿ ಮ್ಯಾಗ ಹೊಂಟಿದ ಭಾಳ ಚಳಿ ಇಕ್ಲತ್ತಾವ. ಮತ್ತು ಕಾಫಿ ಕುಡ್ಕೊಂಡು ಡೈರೆಕ್ಟ್ ಬೆಂಗಳೂರು ನಡ್ದೀನಿ. ಸೊ ಡೈರೆಕ್ಟ್ ಊರಿಗೆ ನಡ್ದೀನಿ ರೀ. ಸೊ ಯಾಕ್ರಿ ಅಂತಂದ್ರೆ ಸರ್ ಸರ್ ಅಂದರು ನವಂಬರ್ ಒಂದು ತಾರೀಕು ತಗ ಇರು ಅಂತ ಅಂದರು. ಯಾಕ್ರಿ ಅಂದ್ರೆ ಕನ್ನಡ ರಾಜ್ಯೋತ್ಸವ ಸರಿಯಾಗಿ ಗ್ರ್ಯಾಂಡ್ ಫಂಕ್ಷನ್ ಮಾಡಮಂತಂದರು. ಬಟ್ ಏನದ ಅನಿವಾರ್ಯ, ನಮ್ಮದು ಶಾಪ್ ಓಪ್ನಿಂಗ್ ಅದ ರೀ ಚಿಟಗುಪ್ಪದಾಗ. ಈಗ ಸ್ಪೋರ್ಟ್ಸ್ ಈಗ ಈಗ ಟ್ವೆಂಟಿ ಟೂ ಇಲ್ಲ ಟ್ವೆಂಟಿ ಫೋರ್ಗೆ ಓಪನ್ ಆಯ್ತು ದೀಪಾವಳಿಗೆ. ಅದ್ರ ಸಲುವಾಗಿ ಅನಿವಾರ್ಯಲ್ಲಿ ನಡ್ದೀನಿ. ಸೊ ಏನೂ ಮಾಡಕ್ಕೆ ಬರಲ್ಲ ರೀ, ಹೋಗ್ಬೇಕೆ. ಇಲ್ಲೇ ನಂದಿ ಹಿಲ್ಸ್ ಯಾವುದದು?
ಗಂಗೆ, ಅಂತರ್ಗಂಗೆ.
ಇಲ್ಲೇ ಅಂತರ್ಗಂಗೆ ಬೆಟ್ಟದ ಗಾಯ್ಸ್. ಸೊ ಏನು ಪೂರಾ ಮೋಡಕ್ಕೆ ಟಚ್ ಅದ ಇಲ್ಲೇ. ಬಟ್ ಇಲ್ಲಿ ನೋಡ್ಬೋದಿತ್ತು ನಾವು, ಬಟ್ ಅಷ್ಟು ಟೈಮ್ ಇಲ್ಲ ನಮಗೆ. ಕಾಫಿ ಕುಡ್ಕೊಂಡು ಹೋಯ್ತೇವಿ, ಚಳಿ ಭಾಳ ಇಗ್ಲತ್ತಾವ ಗಾಯ್ಸ್. ಇಲ್ಲಿ ಸರ್ ಬಲ್ ಬಂದು ವಾಪಸ್ ಹೋಗೋ ಟೈಮಿಗೆ ಭಾಳ ಕಷ್ಟ ಆಯ್ತು ರೀ, ಹೋಲಕ್ಕೆ ಮನಸ್ಸಾಗಲ್ಲ. ಅದು ಏನೋ ರೀ ಒಂದು ಅಟ್ಯಾಚ್ಮೆಂಟ್ ಅದ ಆ ರೀತಿ. ಸೊ ಗಾಳಪ್ಪ ಭೀ ಮತ್ತೆ ಎಂದು ಮೀಟ್ ಐತೆ ನನಗೆ ಗೊತ್ತಿಲ್ಲ. ಲಾಸ್ಟ್ ಇದು ಹಿಂಗೆ ಅಲತ್ತ ಕರೆ, ಮತ್ತೆ ಮೀಟ್ ಅಲತ್ತವೆ ಕರೆ, ಬಟ್ ಈ ರೀತಿ ಆಯ್ತು ಅಂತ ಗೊತ್ತಿಲ್ಲ. ಸೊ ನಾ ಇದ್ದಿದ್ದು ಇದ್ದಿದ್ದಂದ್ರೆ ಇಲ್ಲಿ ಪವನ್ ಮತ್ತು ಶಿವ ಭೀ ಬರೋರಿದ್ದರು. ಏನೇನೋ ಪ್ಲ್ಯಾನ್ ಇದ್ದಿತ್ತು, ಗ್ರ್ಯಾಂಡ್ ಫಂಕ್ಷನ್ ಮಾಡೋ ಪ್ಲ್ಯಾನ್ ಇತ್ತು ಸರ್ ಬಲಿ ಕನ್ನಡ ರಾಜ್ಯೋತ್ಸವ. ಸೊ ಅದು ಆಗಿಲ್ಲ. ಹಾಂ, ಸರಿಯಾಗಿ ಕೆಲಸ ಮಾಡು, ಸರಿಯಾಗಿರು. ಹಾಂ, ಅಲ್ಲೇ ಬಾಯ್ ಬಾಯ್.
ಬಾಯ್ ಬಾಯ್.
ಮತ್ತೆ ಸಿಗಣ ಊರಾಗ.
ಏರ್ಪೋರ್ಟ್ ಲಿಂದ ನಡೆದ ಗಾಯ್ಸ್. ಸಿಕ್ಕ ಇಲ್ಲಿ ಅದ ನೋಡ್ರಿ. ಇದರ ಬಾಜು ನರ್ಸರಿ ಅದ ಗಾಯ್ಸ್.